ಪಪಾಯ ತಿನ್ನಿ, ಹೀಟ್ ಅಲ್ಲ. ತುಂಬ ಜನ ನಮ್ಮ ಹಳೆ ಭಾಷೆ ಇದೆಯಲ್ಲ, ದಯವಿಟ್ಟು ಚೇಂಜ್ ಆಗಿ. ಪಪಾಯ ತಿಂದರೆ ಹೀಟು ಉಷ್ಣ, ಕೋಳಿ ತಿಂದರೆ ಹೀಟು, ಅವೆಲ್ಲ ಬಿಟ್ಬಿಡಿ. ನೀವು ನಾನ್ ವೆಜಿಟೇರಿಯನ್ ಆದರೆ ಕೋಳಿ ತಿನ್ಬೋದಾ ಇಲ್ಲ ಡಾಕ್ಟ್ರೆ? ಅದರಲ್ಲಿ ಫೈಬರ್ ತಿನ್ನಿ, ಬೇಡ ಅನ್ನಲ್ಲ. ಕೋಳಿ ಏನು ಹೀಟ್ ಆಗಲ್ಲ. ಯೂಶಲಿ ಚಿಕನ್ ಎಲ್ಲ ಸ್ಕಿನ್ ಔಟ್ ಚಿಕನ್ ಅಂತ ತೊಗೊಂಡು ತಿಂತಾರೆ. ಪೋರ್ಕ್ ಆದರೆ ಅದು ಸ್ಕಿನ್ ಎಲ್ಲ ಇದು ಇರೋದ್ರಿಂದ ಅಲ್ಲಿ ಫೈಬರ್ ಜಾಸ್ತಿ, ಇಲ್ಲಿ ಫೈಬರ್ ಕಡಿಮೆ.
ಕಾನ್ಸ್ಟಿಪೇಷನ್, ಮಲಬದ್ಧತೆ, ಹೀಟ್ ಅಲ್ಲ ಮಲಬದ್ಧತೆ.
ಚಿಕನ್ ತಿನ್ನೋರಿಗೆ ಅದನ್ನು ತಪ್ಪಿಸ್ಕೊಳ್ಳೋದು ಹೆಂಗೆ ಅಂದರೆ, ಚಿಕನ್ ತಿನ್ನೋದು ಬಿಡಬೇಕಾ? ಬೇಡ, ಚಿಕನ್ ತಿನ್ಕೊಳ್ಳಿ. ಅದ್ರ ಜೊತೆಗೆ ಸಲಾಡ್, ಸೌತೆಕಾಯಿ, ಮೂಲಂಗಿ, ಟೊಮೊಟೊ ತಿಂದರೆ ಕಾಂಪೆನ್ಸೇಟ್ ಆಗುತ್ತೆ. ಇಂಥ ಸಣ್ಣ ಸಣ್ಣ ಸರಳ ಸತ್ಯಗಳನ್ನ ನಿಮಗೆ ಅರ್ಥ ಆಗಲಿ ಅಂತ ನಾನು ಹೇಳ್ತಾ ಇದ್ದೀನಿ. ಸೊ ದಯವಿಟ್ಟು ನಿಮ್ಮ ಫುಡ್ಡನ್ನು ಎಂಜಾಯ್ ಮಾಡಿ. ಊಟ ಬಲ್ಲವನಿಗೆ ರೋಗವಿಲ್ಲ, ದೊಡ್ಡವ್ರು ಹೇಳಿರೋ ಮಾತು ಎಷ್ಟು ಚೆನ್ನಾಗಿದೆ ಅಂದರೆ ಅದು ಸತ್ಯ. ನಿಮಗೆ ಬಲ್ಲ ಗೊತ್ತಿರ್ಬೇಕು ಹೆಂಗೆ ತಿನ್ನಬೇಕು ಅಂತ.